Hello friends, good morning. ಹೇಗಿದ್ದೀರಾ ಸ್ನೇಹಿತರೆ? ನಿನ್ನೆ ಫುಲ್ಲು ಮಳೆ ಬಂದಿದೆ ನೈಟು. ಮೇಲ್ಗೊಬ್ಬರ ಕೊಡಬೇಕಂತ ಇದ್ದು ಒಳ್ಳೆ ಟೈಮಿಗೆ ನಿನ್ನೆ ಮಳೆ ಬಂದಿದೆ. ಹಾಗಾಗಿ ಮೇಲ್ಗೊಬ್ಬರ ಕೊಟ್ಟರೆ ಚೆನ್ನಾಗಾಗುತ್ತೆ. ಸ್ನೇಹಿತರೆ, ಇವತ್ತು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ. ಇವತ್ತು ಕಾಳುಮೆಣಸಿಗೆ drenching ಮಾಡಲಿಕ್ಕಿದೆ. ನಿನ್ನೆ ವಿಡಿಯೋದಲ್ಲಿ ಕಾಳುಮೆಣಸಿಗೆ ಫುಲ್ ಸ್ಪ್ರೇ ಮಾಡೋದು ಹೇಳಿದ್ದೆ. ಇವತ್ತು ಕಾಳುಮೆಣಸು drenching ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಈಗ ನಿಮಗೆ ಕಾಯಿಲೆ ಬಂದ ಬೀಳುಗಳನ್ನು ತೋರಿಸ್ತಿದ್ದೀನಿ. ಇದು ಫುಲ್ ಕಾಯಿಲೆ ಅಟ್ಯಾಕ್ ಆಗಿರೋ ಬೀಳು ಸ್ನೇಹಿತರೆ. ಈ ಬೀಳಿಗೆ ಮ್ಯಾಕ್ಸಿಮಮ್ಮು 60%ವರೆಗೂ ಕಾಯಿಲೆ ಅಟ್ಯಾಕ್ ಆಗಿದೆ. ಇದು ಫುಲ್ಲು ಎಲೆಗಳೆಲ್ಲ ಉದುರೋಗಿದೆ. ನೀವು ನಂಬೋದಿಲ್ಲ, ಇಂಥ ಬೀಳುಗಳನ್ನು ನೀವು ಮನ್ಸು ಮಾಡಿದರೆ ಉಳಿಸ್ಕೊಳ್ಬೋದು. ನೋಡಿ, ನಿಮಗೆ ಇದು ಈಗ ತೋರಿಸ್ತೀನಿ ನೋಡಿ. ಇದು ಹಿಂದಿನ ವರ್ಷ ಇದು ಫುಲ್ ಕಾಯಿಲೆ ಬಂದಿರೋ ಬೀಳು. ಈ ಸಲ ಎಷ್ಟು ಕ್ಲೀನಾಗಿ ಚಿಗುರು ಬಂದಿದೆ ನೋಡಿ. ಸ್ನೇಹಿತರೆ, ಈ ವಿಡಿಯೋನ ನೋಡೋಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಅಂದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಎಲ್ಲದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.
ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ನಾನೀಗ ಹೇಳ್ತಿರೋ ಟಿಪ್ಸು ನಾನೀಗ 2-3 ವರ್ಷದಿಂದ, 2-3 ವರ್ಷ ಅಲ್ಲ, ನಾನು ಒಂದು 4 ವರ್ಷದಿಂದನೇ ಯೂಸ್ ಮಾಡ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ, ಏಕೆಂದರೆ ನೆಕ್ಸ್ಟು ಇನ್ನೂ ಉಪಯುಕ್ತ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ.
ಒಳ್ಳೆ ಫಲಿತಾಂಶ ಇದೆ, ಅದಕ್ಕೋಸ್ಕರ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಸುಮ್ಮನೆ ಯಾವುದೋ ಒಂದು ವಿಡಿಯೋ ನೋಡ್ಕೊಂಡು ನೀವು ಈ ರೀತಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಸ್ಟಾರ್ಟಿಂಗು ಎಲ್ಲ ಗಿಡಕ್ಕೂ ಏನು ಮಾಡಬೇಕಂತ ಇಲ್ಲ. ನೀವು ಯಾವ ಕಾಯಿಲೆ ಬಂದಿದೆ ಅದಕ್ಕೆ ಒಂದು 3-4 ಗಿಡಕ್ಕೆ ಮಾಡಿ ನೋಡಿ, ನಿಮಗದು ಪ್ರಯೋಜನ ಇದೆ ಅಂತ ಅನಿಸಿದರೆ ನೆಕ್ಸ್ಟು ನೀವು ಎಲ್ಲ ಗಿಡಕ್ಕೂ ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ನಮಗೀಗ drenching ಮಾಡಲಿಕ್ಕೆ ಬೇಕಾಗಿದ್ದು ಮೆಟಲಾಕ್ಸಿಲ್ 35% ಒಂದು ಐಟಮ್ಮು. ಇನ್ನೊಂದು ಐಟಮ್ ಯಾವುದಪ್ಪ ಅಂದರೆ ಇದು ಕಾರ್ಬನ್ ಡೈಸಿಯಮ್ಮು. ಇದು 50% ಇದೆ. ಇದು ನೀವು ಕಂಪ್ನಿ, ನಾನು ಹೇಳಿದಾಗೆ ಯಾವುದೇ ಕಂಪ್ನಿ ಇರ್ಬೋದು, ಮೆಟಲಾಕ್ಸಿಲ್ 35%, ಕಾರ್ಬನ್ ಡೈಸಿಯಮ್ 50%, ಇದೇ ಕಾಂಬಿನೇಷನ್ನಿಂದ ಬರುತ್ತೆ ನಿಮಗೆ. ನೀವು ನಾನು ಹಿಂದೆ ರ್ಯಾಡೋಮಿಲ್ ಗೋಲ್ಡ್ ಸ್ಪ್ರೇ ಮಾಡೋದು ತೋರಿಸಿದೆ. ನೀವು ರ್ಯಾಡೋಮಿಲ್ ಗೋಲ್ಡಲ್ಲಿ ಮೆಟಲಾಕ್ಸಿಲ್ ಬರೀ 4% ಇರುತ್ತೆ. ನೀವು ಅದನ್ನು drenching ಮಾಡ್ಬೋದು, ಆದರೆ ಅದು ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಈ ಕಾಂಬಿನೇಷನ್ ಇರೋದು ಪರ್ಸೆಂಟೇಜ್ ಮಾಡಿ ನೀವು drenching ಮಾಡಿ. ಸ್ಪ್ರೇ ಮಾಡಲಿಕ್ಕಾದರೆ ಒಂದು ಡ್ರಮ್ಮಿಗೆ 1000 ರೂಪಾಯಿವರೆಗೆ ಖರ್ಚು ಬರುತ್ತೆ. ಇದು ನಿಮಗೆ drenching ಮಾಡಲಿಕ್ಕೆ ಏನು ಭಾರಿ ಖರ್ಚು ಬರಲ್ಲ. ಒಂದು ಡ್ರಮ್ಮಿಗೆ ಒಂದು 500ರಿಂದ 600 ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ. ಇದ್ರ ಜೊತೆ ಒಂದು 1/4 ಲೀಟ್ರು ರಾಳ, ಅಂದರೆ ಈಗ ಸ್ವಲ್ಪ ಮಳೆ ಬರ್ತಾ ಇರೋದ್ರಿಂದ ವೆದರಿಗೆ ಸ್ವಲ್ಪ 1/4 ಲೀಟ್ರು ರಾಳ ಹಾಕಬೇಕಾಗತ್ತೆ. ನೀವು ಅಕಸ್ಮಾತ್ ಮಳೆ ಇಲ್ಲ ಅಂತಾದರೆ ಹಾಕೋದೇ ಬೇಡ, ಆರಾಮಲ್ಲಿ ಇವೆರಡನ್ನೇ ಹಾಕಿ drenching ಮಾಡಿದರೆ ನಡೆಯುತ್ತೆ.
ನೋಡಿ, ಈಗ ನಾನೀಗ ಮೆಟಲಾಕ್ಸಿಲನ್ನು ಒಂದು ಬಕೆಟಿಗೆ ಅರ್ಧ ಬಕೆಟ್ ನೀರಿಗೆ ಹಾಕಿ ಕ್ಲೀನಾಗಿ ಪೌಡ್ರನ್ನು ಕರಗಿಸ್ಕೊಂಡು ಆಮೇಲೆ ಡ್ರಮ್ಮಿಗೆ ಹಾಕ್ತಾಯಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂಥರ ಪಿಂಕ್ ಅಥವಾ ರೆಡ್ ಕಲರು ಇದೆ. ನೋಡಲಿಕ್ಕೆ ಆ ಕಲ್ಲರೇ ಒಂಥರ ಅಟ್ರಾಕ್ಷನ್ ಮಾಡುತ್ತೆ. ವೀಕ್ಷಕರೇ, ಪೆಪ್ಪರಿಗೆ ಸ್ಪ್ರೇ ಮತ್ತು ಡ್ರೆಂಚಿಂಗು ಒಂದೇ ಸಮಯದಲ್ಲಿ ಮಾಡಬೇಕಾಗತ್ತೆ. ನೀವು ಪೆಪ್ಪರಿಗೆ ಸ್ಪ್ರೇ ಮಾಡೋದು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೀವು ಅದು ನೋಡಿಲ್ಲ ಅಂದರೆ ಫಸ್ಟ್ ನೋಡ್ಕೊಂಡು ಬನ್ನಿ. ಅದು ನೋಡ್ಕೊಂಡು ಬಂದರೆ ಈ ಡ್ರೆಂಚಿಂಗಿನ ವಿಡಿಯೋದ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ವಿವರ ಸಿಕ್ಕದಂಗೆ ಆಗುತ್ತೆ. ನೀವು ಕಾಯಿಲೆ ಬಂದಿರೋ ಪೆಪ್ಪರ್ನ ರೆಡಿ ಮಾಡಬೇಕಂದ್ರೆ ಸ್ಪ್ರೇನು ಮಾಡಬೇಕು, ಡ್ರಿಂಚಿಂಗು ಮಾಡಬೇಕು. ನೀವು ಬರೀ ಡ್ರಿಂಚಿಂಗಿಂದ ಒಂದು ನೋಡ್ಕೊಂಡು ಬರೀ ಡ್ರಿಂಚಿಂಗ್ ಮಾಡಬೇಡಿ, ಸ್ಪ್ರೇನು ಮಾಡಬೇಕು. ನೋಡಿ, ಡ್ರಮ್ಮಿಗೆ ಹಾಕ್ತಾಯಿದ್ದೀನಿ. ಡ್ರಮ್ಮಿಗೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದು ಬಕೆಟಿಗೆ ಸ್ವಲ್ಪ ಮತ್ತೆ ನೀರು ಹಾಕ್ಕೊಂಡು ಅದಕ್ಕೆ ಕಾರ್ಬನ್ ಡೈಸಿಯಮನ್ನು ಓಪನ್ ಮಾಡಿ ಹಾಕ್ತಾಯಿದ್ದೀನಿ. ವೀಕ್ಷಕರೇ, ನಾನು ಕಾಯಿಲೆ ಬಂದಿರೋ ಬಳ್ಳಿಗಳನ್ನು ಮೊದಲೇ ತೋರಿಸಿದ್ದೀನಿ ನಿಮಗೆ. ನಾನು ಒಂದು ತಿಂಗಳ ನಂತರ ಇದು ಯಾವ ರೀತಿ ಚಿಗುರಿದೆ, ಯಾವ ರೀತಿ ಇದರಲ್ಲಿ ತೆನೆ ಬಂದಿದೆ, ಅದ್ರ ಬಗ್ಗೆ ಎಲ್ಲ ನಾನು ಕಂಪ್ಲೀಟ್ ವೀಡಿಯೋ ಮಾಡಿ ತಿಳಿಸ್ತೀನಿ. ಇದನ್ನು ಒಂದು ಕೋಲಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಡ್ರಮ್ಮಿಗೆ ಹಾಕಿ ಮತ್ತೆ ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡಿ ಅದ್ರ ಜೊತೆ ಸ್ವಲ್ಪ ಗಮ್ಮನ್ನು ಅಥವಾ ರಾಳನ್ನು, ಮಳೆ ಇಲ್ಲ ಅಂದರೆ ಬೇಡ, ನಾನು ಮೊದಲೇ ಹೇಳಿದಾಗೆ. ಈಗ ನೋಡಿ, ರಾಳ ಹಾಕ್ತಾಯಿದ್ದೀನಿ. ಇಷ್ಟು ಸಿಂಪಲ್ ಮೆಥಡನ್ನು ಯಾರು ನಿಮ್ಗೆ ಯೂಟ್ಯೂಬಲ್ಲಿ ಸಹ ಎಲ್ಲೂ ಸಹ ಯಾರೂ ಹೇಳೋದಿಲ್ಲ. ನೀವು ಕೆಲವು ಅಂಗಡಿಗಳಲ್ಲಿ ಇದರಲ್ಲಿ ಕೇಳೋಕ್ಕೋದ್ರೆ ಅದಾಕಿ ಇದಾಕಿ ಅಂತ ಹೇಳಿ ಸಿಕ್ಕಾಪಟ್ಟೆ ಬಿಲ್ ಮಾಡ್ತಾರೆ. ಒಂದು ಡ್ರಮ್ಮಿಗೆ ನಿಮಗೆ 3-4 ಸಾವಿರ ರೂಪಾಯಿವರೆಗೂ ಖರ್ಚಾಗುತ್ತೆ. ಇದು ಅಷ್ಟೇನು ಖರ್ಚಿಲ್ಲದೆ ಸಿಂಪಲ್ಲಾಗಿ ಮಾಡುವಂಥ ಮೆಥಡು ಇದು. ಡ್ರಿಂಚಿಂಗ್ ಮತ್ತು ಸ್ಪ್ರೇ ಆದ 15 ದಿವಸದ ನಂತರ ನೀವು ನೆಕ್ಸ್ಟು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕಾದ್ರೆ ಸ್ಪ್ರೇ ಮಾಡ್ಬೋದು, ಅಂದರೆ ಚೆನ್ನಾಗಿ ಕರೆ ಬರಲಿಕ್ಕೆ. ನಾವು ಸ್ವಲ್ಪ ಮಾಡ್ತೀವಿ, ಅದ್ರ ಬಗ್ಗೆನೂ ನಿಮಗೆ ನೆಕ್ಸ್ಟ್ ವೀಡಿಯೋ ಮಾಡಿ ನಾನು ಅಪ್ಡೇಟ್ ಕೊಡ್ತೀನಿ. ಕೊನೆಯದಾಗಿ ಈ ಕಲರ್ ಬಂದಿದೆ. ಕಲರ್ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನಾವು ನೋಡಲಿಕ್ಕೆ ಹೇಗಾದರೂ ಇರಲಿ, ಕ್ಲೀನಾಗಿ ಕೆಲಸ ಮಾಡಿದರೆ ಸರಿ ಅಷ್ಟೇಯ. ಇದು ಒಂದು ಗಿಡಕ್ಕೆ 2ರಿಂದ 3 ಲೀಟ್ರು. ನೀವು ಜಸ್ಟ್ ಕಾಯಿಲೆ ಅಟ್ಯಾಕ್ ಆಗಿರೋ ಬಳ್ಳಿಗಳಿಗೆ 3 ಲೀಟ್ರ್ ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ಕಾಯಿಲೆ ಜಾಸ್ತಿ ಬಂದಿದೆ ಅಂತ ಆದರೆ ಒಂದು 4ರಿಂದ 5 ಲೀಟ್ರ್ವರೆಗೆ ಹಾಕ್ಬೋದು. ಅಂದರೆ 50%ಗಿಂತ ಜಾಸ್ತಿ ಬಂದಿದ್ದರೆ 4ರಿಂದ 5 ಲೀಟ್ರ್ವರೆಗೆ ಹಾಕಿ, ಇಲ್ಲ ಅಂದರೆ 2ರಿಂದ 3 ಲೀಟ್ರು ಹಾಕಿ.
ಮತ್ತೊಂದು ಸ್ನೇಹಿತರೆ, ನೀವು ಪ್ರತಿ ಬಳ್ಳಿಗೂ ಇದು ಹಾಕೋದು ಬೇಡ. ನೀವು ಯಾವುದು ಕಾಯಿಲೆ ಬಂದಿರುತ್ತೋ ಆ ಬಳ್ಳಿಗೆ ಮಾತ್ರ ನೀವು ಟ್ರೀಟ್ಮೆಂಟ್ ಮಾಡಿ. ಅದು ಬಿಟ್ಟು ಅದ್ರ ಅಕ್ಕಪಕ್ಕ ಒಂದು 2-3 ಬಳ್ಳಿಗೆ ಟ್ರೀಟ್ಮೆಂಟ್ ಮಾಡಿ ಸಾಕಾಗುತ್ತೆ. ಸ್ನೇಹಿತರೆ ನೋಡಿ, ಈಗ ನಾನು ಒಂದು ಬಳ್ಳಿ ತೋರಿಸ್ತಾ ಇದ್ದೀನಿ. ಇದು ಸಾಧಾರಣ 60%ಗಿಂತ ಜಾಸ್ತಿ ಕಾಯಿಲೆ ಬಂದಿದೆ. ಈ ಬಳ್ಳಿ ಹೇಗೆ ರಿಕವರಿ ಆಗುತ್ತೆ, ಹೇಗೆ ತೆನೆ ಬಿಡುತ್ತೆ, ಎಲೆ ಎಲ್ಲ ಹೇಗೆ ಚಿಗುರುತ್ತೆ ಅನ್ನೋದನ್ನು ನಾನು ನಿಮಗೆ ಇನ್ನೊಂದು 1 ಮಂತ್ ನಂತರ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್ ವೀಕ್ಷಕರೇ.